ನಮಸ್ಕಾರ ಸಮಸ್ತ ಕರುನಾಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ NAPLನ ಶಾಸಕಾಂಗ ನಾಯಕರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋದ ಮೂಲಕ ಏನು ಒಂದು ಸಂದೇಶ ಕೊಡಕ್ ಹೊರಟಿದ್ದೀನಪ್ಪ ಅಂತಂದ್ರೆ, 2028ರ ಕಾಲಘಟ್ಟವನ್ನ ಇಟ್ಟುಕೊಂಡು ಏನು ಮೂರು ಪಕ್ಷದವರು, ಅಂದ್ರೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್, ಬಿಜೆಪಿ, JDS ಮತ್ತೆ ಇನ್ನಿತರೆ ಪಕ್ಷಗಳು ಏನು ಸಂಘಟನೆಯನ್ನ ಮಾಡಕ್ ಹೊರಟಿದ್ದಾರೆ. ಅಧಿಕಾರದ ಚುಕ್ಕಾಣಿ ಹಿಡಿಯಲು ಶತಾಯ ಗತಾಯ ಪ್ರಯತ್ನದೊಂದಿಗೆ ಮತ್ತೆ ರಾಜ್ಯವನ್ನ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿದ್ದ ಅಂದಿದ್ದಾರೋ ಗೊತ್ತಿಲ್ಲ. ದಯವಿಟ್ಟು ನಾನು ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದಲ್ಲಿ ತಲೆ ಎತ್ತಿ ನಿಂತಿದೆ, ಉದಯಿಸಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಷ್ಟ್ರೀಯ ಸಂಸ್ಥಾಪಕರು ಮತ್ತು ಅಧ್ಯಕ್ಷರು ಡಾಕ್ಟರ್ ಭಗತ್ ಸಿಂಗ್ ಬಿಶತ್ ಅನ್ನೋರು ಈ ಒಂದು ಪಕ್ಷವನ್ನು ಹುಟ್ಟಾಕಿ ಬಡತನ ಮುಕ್ತ, ಗುಡಿಸಲು ಮುಕ್ತ ಮತ್ತು ಹಸಿವು ಮುಕ್ತ ಅಂತಕ್ಕಂಥ ಅಜೆಂಡಾವನ್ನ ಇಟ್ಕೊಂಡು ಏನು ರಾಜ್ಯ ಮತ್ತು ದೇಶವನ್ನ ಕಟ್ಟಲು ಹೊರಟಿದ್ದಾರೆ. ಸೊ ಅದಕ್ಕೆ ಇಮ್ಮಡಿಗೊಳಿಸಲು ತಾವೆಲ್ಲ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಆಶೀರ್ವಾದ ಮಾಡಬೇಕು. ನೂರಾರು, ಸಾವಿರಾರು, ಲಕ್ಷಾಂತರ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಈ ಪಕ್ಷಕ್ಕೆ ನಿಮ್ಮ ಒಂದು ವೈಯಕ್ತಿಕ ಮನೋಭಾವದಿಂದ ಬರುವುದರ ಮೂಲಕ ರಾಷ್ಟ್ರೀಯ ಪಕ್ಷಗಳಲ್ಲಿ ಏನು ಶ್ರೀಮಂತರಿಂದ, ಅಂದ್ರೆ ಹಣದ ದಾಹದಿಂದ ಕೋಟ್ಯಾಂತರ ಲಕ್ಷಾಂತರ ಆಸ್ತಿಯನ್ನ ಮಾಡಿಕೊಂಡು ಏನು ಆಡಳಿತದ ಒಂದು ದುರುಪಯೋಗ ಮಾಡಿಕೊಂಡು ಬಡತನದಲ್ಲಿರ್ತಕ್ಕಂಥ ಜನರನ್ನ ಬಡತನದ ಕೂಪಕ್ಕೆ ತಳ್ಳಿ ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ ಮುನ್ನುಡಿಯನ್ನ ಬರೆಯದೆ ಅಪಹಾಸ್ಯಕ್ಕೀಡಾಗಿ ಒಂದು ದಿಸೆಯಲ್ಲಿ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ರಾಜ್ಯವನ್ನ ಮತ್ತೆ ಬಡತನಕ್ಕೆ ತಳ್ಳುವಂತಹ ದುಸ್ಥಿತಿಗೆ ತರ್ತಾ ಇರ್ತಕ್ಕಂಥದ್ದು ವಿಷಾದನೀಯ ಅಂತಕ್ಕಂಥದ್ದನ್ನ ಇಲ್ಲಿ ಭಾವಿಸ್ಬೇಕು. ಆತ್ಮೀಯ ಬಂಧುಗಳೇ, ನಾನಿಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಹತ್ತು ಹಲವಾರು ಲೀಡರ್ಗಳು ತಮ್ಮ ಸ್ವಹಿತಾಸಕ್ತಿ, ತಮ್ಮ ಸ್ವಾರ್ಥಕ್ಕೋಸ್ಕರ ಯಾರು ಬೇಕಾದ್ರೂ ಬಲಿ ಕೊಡಕ್ಕೆ ಸಿದ್ಧವಾಗಿದ್ದಾರೆ. ಇಂಥ ಬಂಡ ಭ್ರಷ್ಟ ರಾಜಕಾರಣಿಗಳನ್ನ ಕಿತ್ತೆಸಿಬೇಕಾದ್ರೆ ನಿಜವಾದ ಸಂವಿಧಾನದ ಆಶಯ ಮತ್ತು ಪ್ರಜಾಪ್ರಭುತ್ವವನ್ನ ಗಟ್ಟಿಗೊಳಿಸಲೇಬೇಕು. ಸಂತೋಷ್ ಲಾಡ್ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ನಾನು ಬಹಿರಂಗವಾಗಿ ಡಿಬೇಟ್ ಮಾಡಕ್ಕೆ ರೆಡಿ ಆಗಿದ್ದೀನಿ ಅಂತಕ್ಕಂಥದ್ದು ಪ್ರತಾಪ್ ಸಿಂಹ ಅವರ ದರ್ಪದ ಮಾತನ್ನ ಕೇಳಿ ನನಗೆ ನಿನ್ನೆ ಬಹಳ ಹಾಸ್ಯಾಸ್ಪದ ಸಂಗತಿ ಅನಿಸ್ತು. ನೀನೇನು ಆರ್ಥಿಕ ಸಂಯೋಜಕನ ಅಥವಾ ಆರ್ಥಿಕ ತಜ್ಞನ ಅಥವಾ ಇನ್ನೇನಾದ್ರೂ ಆರ್ಥಿಕ ವ್ಯವಸ್ಥೆಯಲ್ಲಿ ನೀನೇನಾದ್ರೂ ಪರಿಣಿತನ? ದೇಶದ ಅರ್ಥವ್ಯವಸ್ಥೆ ಮತ್ತು ರಾಜಕೀಯ ರಾಜ್ಯದ ಅರ್ಥವ್ಯವಸ್ಥೆ ಯಾವ ದಿಶೆಯಲ್ಲಿದೆ ಅಂತಕ್ಕಂಥದ್ದನ್ನ ನಿನ್ನ ಬೂಟಾಟಿಕೆಯ ಮಾತುಗಳಿಂದ ಕೇಳ್ಕೊಂಡು ತಿಳ್ಕೋಬೇಕಾದಂತ ಅಗತ್ಯ ನಮ್ಗಿಲ್ಲ. ನೀನ್ ಪರ್ಸನಲ್ ಡಿಬೇಟ್ ಆದ್ರೂ ಮಾಡ್ಕೋ, ಏನಾದ್ರೂ ಡಿಬೇಟ್ ಮಾಡ್ಕೋ, ಬಟ್ ಜನರಿಗೆ ಟೋಪಿ ಹಾಕೋದನ್ನ ಬಿಡು ಫಸ್ಟ್. ಮೈಸೂರಿನಲ್ಲಿ ಮೈಸೂರು ಕೊಡಗು ಸಂಸದನಾಗಿ ನೀನು ಏನ್ ಕೊಡುಗೆ ಕೊಟ್ಟಿದ್ದೀಯ ಅಂತಕ್ಕಂಥದ್ದನ್ನ ಮೊದಲು ಫಸ್ಟ್ ನಿನ್ನ ಆತ್ಮಾವಲೋಕನ ಮಾಡಿಕೋ. ಹಿಂದುತ್ವದ ಅಡಿಯಲ್ಲಿ ನೀನೇನು ಕೋಟ್ಯಾಂತರ ಸಂಖ್ಯೆಯ ಸನಾತನ ಧರ್ಮದ ಅಡಿಯಲ್ಲಿ ಬದುಕ್ತಕ್ಕಂತಹ ಸನಾತನಿಗಳನ್ನ ನೀನು ಹತ್ತಿಕ್ಕತಕ್ಕಂತ ಏನ್ ಕೆಲಸ ಮಾಡ್ತಾ ಇದೀಯಾ? ಅವರಿಗೆ ಟೋಪಿ ಹಾಕ್ತಕ್ಕಂತ ಕೆಲಸ ಮಾಡ್ತಾ ಇದೀಯಾ? ಇದನ್ನ ಫಸ್ಟ್ ಬಿಡು ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಒಂದು ಮಾರ್ಮಿಕವಾದ ನುಡಿಯೊಂದಿಗೆ ನಿನಗೆ ಅವತರಣಿಕೆಯ ಮಾತನ್ನ ಸ್ಪಷ್ಟಪಡಿಸೋಕೆ ಇಷ್ಟಪಡ್ತೀನಿ. ನೀನಷ್ಟೇ ಅಲ್ಲ, ಹತ್ತು ಹಲವಾರು ಹುಳುಗಳಿವೆ. ಇವರೆಲ್ಲ ಏನ್ ಮಾಡಕ್ ಹೊರಟಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಒಂದು ನಾನು ರಾಜ್ಯದ ಜನತೆಗೆ ಮನವಿ ಮಾಡ್ಕೊಳ್ತೀನಿ. ರಾಜ್ಯದ ಜನತೆಗೆ ಈ ಮೂಲಕ ನಾನು ಕಳಕಳಿಯ ವಿನಮ್ರತೆಯಿಂದ ನಾನು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಾಗಿದೆ, ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಕಟ್ಟೋಣ. ದೇಶದ ರಾಜ್ಯದ ಅರ್ಥವ್ಯವಸ್ಥೆಯನ್ನು ಬದಲಾಯಿಸುವಲ್ಲಿ ಈ ಬೂಟಾಟಿಕೆಯ ಮಾತುಗಳನ್ನಾಡದೆ ನಾವೆಲ್ಲರೂ ಒಗ್ಗೂಡಿ ಸರ್ವ ಜನಾಂಗದ ಹಿತಾಸಕ್ತಿಯಂತೆ ರಾಜ್ಯದ ಶ್ರೇಯೋಭಿವೃದ್ಧಿಗಾಗಿ, ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವೆಲ್ಲರ ಪಣತೊಟ್ಟು ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ, ಈ ಪ್ರತಾಪ್ ಸಿಂಹನಂತಹ ಅಭೇದ್ಯರು ಬಹಳಷ್ಟು ಜನ ಇದ್ದಾರೆ. ಇವರು ಮೂಲತಃ ಇವ್ರದ್ದು ಬಿಸ್ನೆಸ್ ಏನು, ಇವರು ಆದಾಯ ಬರ್ತಕ್ಕಂಥ ಇದು ಏನು, ಎಲ್ಲವನ್ನ ಕೆದಕಿ ತೆಗೆದಾಗ ಗೊತ್ತಾಗುತ್ತೆ ಇವರ ಒಂದು ಬಂಡತನದ ಪರಮಾವಧಿ ಎಷ್ಟು ಇದೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತದೆ. ಸೊ ಆ ಕಾರಣಕ್ಕೋಸ್ಕರ ದಯವಿಟ್ಟು ರಾಜ್ಯದ ಜನತೆ ಯಾಮಾರದೆ, ಇಂಥ ಅನೇಕ ಹತ್ತು ಹಲವಾರು ಜನ ಬರೀ ಬಾಯಿ ಮಾತುಗಳ ಮೂಲಕ, ದರ್ಪದ ಮಾತುಗಳ ಮೂಲಕ ಏನೋ ದಕ್ಷಿಣ ಕರ್ನಾಟಕ ಭಾಗದ ಜನ ಪುಗ್ಸಟ್ಟೆ ಸಿಗುತ್ತೆ ಅಂತಂದ್ರೆ ಏನ್ ಮಾಡಕ್ಕೂ ಹೆಸಂಗಿಲ್ಲ ಅಂತ ಜನ ಅವರು. ಅಂಥವರಿಂದ ಈ ದೇಶದ, ಈ ರಾಜ್ಯದ ಪ್ರಗತಿ ಕಾಣಲು ಸಾಧ್ಯವೇ ಅಂತಕ್ಕಂಥದ್ದನ್ನ ನಾವಿಲ್ಲಿ ಸ್ಮರಿಸ್ಕೊಳ್ಬೇಕು. ನನ್ನ ಹೊಸ ಅವತರಣಿಕೆಯ ಒಂದು ಮಾತನ್ನ ಪ್ರಚುರಪಡಿಸುವುದಾದ್ರೆ, ಸಾಕಷ್ಟು ಅಭಿವೃದ್ಧಿಯಿಂದ ವಂಚಿತವಾಗಿರ್ತಕ್ಕಂತಹ ಪ್ರದೇಶ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕ. ಸೊ ಉತ್ತರ ಕರ್ನಾಟಕ ಒಂದು ಮೇರುಪತ್ತೆ ಅಧಿಪತ್ಯಕ್ಕೆ ಒಳಪಡಿಸಲು ಹೊಸ ಅವಿಚ್ಛಿನ್ನದ ಮಾದರಿಯ ಒಂದು ಯೋಜನೆಯಂತೆ ಪ್ರಾಜೆಕ್ಟ್ ಅನ್ನ ಸಿದ್ಧಪಡಿಸಿ ಹೊಸ ಮಾದರಿ ವ್ಯವಸ್ಥೆಯಲ್ಲಿ ರಾಜ್ಯದ ಹಿಡಿದ ಕೈಗನ್ನಡಿಯಂತೆ ನಾವೆಲ್ಲ ಒಟ್ಟಾಗಿ ಒಂದು ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಅಖಂಡ ಕರ್ನಾಟಕದ ದ್ಯೋತಕತೆಯನ್ನ ಮತ್ತು ಇಲ್ಲಿರ್ತಕ್ಕಂತಹ ಸ್ವಚ್ಛ ಜನಪರ ಪ್ರಾಮಾಣಿಕತೆಯನ್ನ ಸ್ಪಷ್ಟಪಡಿಸಿಕೊಂಡು ಕರ್ನಾಟಕದ ವೈಭವೀಕರಣವನ್ನ ಮತ್ತೆ ಮರುಕಳಿಸುವಂತೆ ಕರ್ನಾಟಕದಲ್ಲಿರ್ತಕ್ಕಂತಹ ಸಂಪತ್ತನ್ನ ಬಹಳ ಅವಿಚ್ಛಿನ್ನವಾಗಿ ಉಪಯೋಗಿಸಿಕೊಂಡು ಸಂಪದ್ಭರಿತ ಕರ್ನಾಟಕವನ್ನಾಗಿಸುವಲ್ಲಿ ನಾವೆಲ್ಲ ಹೆಜ್ಜೆ ಹಾಕಬೇಕಾಗಿದೆ. ಸೊ ಆ ಕಾರಣಕ್ಕೋಸ್ಕರ ದಯವಿಟ್ಟು ನನ್ನ ಅಖಂಡ ಕರ್ನಾಟಕದ ಎಲ್ಲ ಮಹೋದಯರಲ್ಲಿ ಮನವಿ ಮಾಡ್ಕೊಳ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಾಗಿದೆ. ದಯವಿಟ್ಟು ಕಳಕಳಿಯಿಂದ ಪದೇ ಪದೇ ನಾನು ಮನವಿ ಮಾಡ್ಕೊಳ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿ ಮನೆ ಬಾಗಿಲಿಗೆ ಬಂದಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಈ ರಾಜ್ಯದಲ್ಲಿ ಒಂದು ಹೊಸ ಮನ್ವಂತರದ ಅಲೆಯನ್ನಾಗಿ ಸೃಷ್ಟಿ ಮಾಡಲು, ರಾಜ್ಯ ರಾಜಕಾರಣದ ದಿಕ್ಕು ಪರ್ವವನ್ನ ಸೃಷ್ಟಿ ಮಾಡಲು, ಬದಲಾಯಿಸಲು ನಾವೆಲ್ಲರೂ ಒಂದಾಗೋಣ, ಬದಲಾಯಿಸೋಣ, ಬದಲಾಗೋಣ. ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಕಟ್ಟೋಣ. ಈ ವಿಡಿಯೋ ತಲುಪಿದ ತಕ್ಷಣ ಬಯೋ ಲಿಂಕ್ ನಲ್ಲಿ ಇರ್ತಕ್ಕಂತಹ ನನ್ನ ಒಂದು ಟೆಲಿಫೋನ್ ಅಂದ್ರೆ ಮೊಬೈಲ್ ನಂಬರ್ನ ಸಂಪರ್ಕ ಮಾಡುವುದರ ಮೂಲಕ ಹತ್ತು ಹಲವಾರು ಸಂಖ್ಯೆಗಳಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಕಟ್ಟೋಕೆ ಸದಸ್ಯರಾಗಿ ಸಿದ್ಧರಾಗಿ ಬನ್ನಿ. ಒಟ್ಟಾಗಿ ಈ ರಾಜ್ಯವನ್ನ ಅಭಿವೃದ್ಧಿಪಡಿಸುವಲ್ಲಿ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ. ಶ್ರೀಮಂತರ ಕೈಯಲ್ಲಿ ಇರ್ತಕ್ಕಂತಹ ರಾಜಕಾರಣವನ್ನ ಏನ್ ಮಾಡೋಣ ಅಂತಂದ್ರೆ ಬದಲಾಯಿಸಿ ನಾವೆಲ್ಲ ಶ್ರೀಮಂತ ಕರ್ನಾಟಕವನ್ನಾಗಿಸೋಣ. ಈ ಶ್ರೀಮಂತ ರಾಜಕಾರಣಿಗಳು ಏನು ಲಕ್ಷಾಂತರ ಕೋಟ್ಯಾಂತರ ಆಸ್ತಿಯನ್ನ ಮಾಡ್ಕೊಂಡು ದರ್ಪದಿಂದ ಏನು ಒಂದು ಅವತರಣಿಕೆಯ ಬೂಟಾಟಿಕೆಯ ಮಾತುಗಳನ್ನ ಹೊರಗೆ ಹಾಕಿಕೊಂಡು ರಾಜ್ಯ ಜನತೆಗೆ ಟೋಪಿ ಹಾಕೊಂಡು ಬರ್ತಾ ಇದ್ದಾರೆ. ಇದನ್ನೆಲ್ಲ ಬದಲಾಯಿಸಕ್ಕೆ ನಾವೆಲ್ಲ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಆಶಯವನ್ನು ಗಟ್ಟಿಗೊಳಿಸಲು ಒಂದಾಗಿ ಹೆಜ್ಜೆ ಹಾಕಬೇಕಾಗಿದೆ. ದಯವಿಟ್ಟು ಶ್ರೀಮಂತರ ಕೈಯಲ್ಲಿ ನಲುಗಿ ಹೋಗ್ತಕ್ಕಂಥ ಈ ಸ್ವಚ್ಛ ಜನಪರ ರಾಜಕಾರಣವನ್ನ ದಯವಿಟ್ಟು ಕರ್ನಾಟಕದ ಬಡತನವನ್ನ, ದಾರಿದ್ರ್ಯವನ್ನ ನೀಗಿಸುವಲ್ಲಿ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕ್ಬೇಕಾದ್ರೆ ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ಕೊಡಿ. ಬನ್ನಿ, ಒಟ್ಟಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಕಟ್ಟೋಣ ಅಂತಕ್ಕಂಥ ಅವಿಚ್ಛಿನ್ನದ ಅವತರಣಿಕೆಯ ಮಾತಿನೊಂದಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.